Is always Waqf. So ಆ ಆಸ್ತಿಯ ಬಗ್ಗೆ ನಮಗೆ ಈ ಹೊಸ ಕಾನೂನಿನಿಂದ ತೊಂದರೆ ಆಗ್ತಾ ಇದೆ. ಅದಕ್ಕೆ ಏನಿದೆ, ನಮ್ಮ ಆಸ್ತಿಗಳನ್ನು ಏನಿದೆ ಸರ್ಕಾರ ಕಸಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆಸ್ತಿಗಳ ಮೇಲೆ ತಮ್ಮ ಹಕ್ಕನ್ನು ಸಾಧಿಸಲಿಕ್ಕೆ ಈ ಕಾನೂನುಗಳು ಮಾಡಲಾಗಿದೆ ಆಗ್ತಾ ಇದೆ ಈ ಹೊಸ ಇದರಿಂದ. ಅದಕ್ಕೆ ದೇಶದಾದ್ಯಂತ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ನಮ್ಮ ಇಲ್ಲಿ ಜಿ ಐ ಓ ಸಂಘಟನೆಯ ಪರವಾಗಿ ಏನದ ಈ ಒಂದು memorandum S B I O Islamic ಅಧ್ಯಕ್ಷ ಹೇಳ್ತಾ ಇದ್ದಾರೆ.
ಬಹುದು ಸೋಷಿಯಲ್ ವರ್ಕ್, ಜನರ ನಡುವೆ ಜನರಿಗೆ ಬ್ಲಡ್ ಕ್ಯಾಂಪ್ ಮಾಡೋದಾಗಿರ್ಬೋದು, ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡೋದಾಗಿರ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಸೌಹಾರ್ದಯುತವಾಗಿ ನಾವು ಕಾಲ ಕಾಲಕ್ಕೆ ಮಾಡ್ತಾ ಬಂದಿದ್ದೇವೆ. ತಮಗಿಂತ ಮುಂಚೆ ಇದ್ದಂಥ ದಂಡಾಧಿಕಾರಿಗಳ ಜೊತೆ ನಮಗೆ ಬಹಳಷ್ಟು ಒಳ್ಳೆಯ ಸಂಬಂಧ ಇತ್ತು ಮತ್ತು ನಮಗೆ ಬಹಳಷ್ಟು ಕೋಆಪ್ರೇಷನ್ ಇತ್ತು. ಆ ಒಂದು ನಿಟ್ಟಿನಲ್ಲಿ ತಾವು ಈಗ ನೂತನವಾಗಿ ನಮ್ಮ ನಗರಕ್ಕೆ ಆಗಮಿಸಿದಿರಿ. ತಮ್ಮಿಂದ ಕೂಡ ನಾವು ಸಂಘಟನೆಗೆ ಇದೇ ರೀತಿಯಾದಂಥ ಒಂದು ಸಹಕಾರವನ್ನು ಕೋರುತ್ತಾ ಇವತ್ತು ಈ ನಮ್ಮ ಒಂದು ಸತ್ಕಾರವನ್ನು ತಾವು ಸ್ವೀಕರಿಸಬೇಕೆಂದು ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ತಾವೊಂದು ಮಾತು ತಮ್ಮ ತಮ್ಮಿಂದ ಏನು?
ಆಮ್, ಮೊದಲನೇದಾಗಿ ನನಗೆ ಸತ್ಕಾರ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದೆ
ಆ, ಎರಡನೇದು, ಇದು ಮನವಿ ಏನು ಕೊಟ್ಟಿದ್ದೀರಲ್ಲ, ಅದು ಅಂಶಗಳೇನಿದಾವೆ ನಾನು ಪರಿಗಣಿಸ್ತೇನೆ.
ಇದೆ
ನಮ್ಮ ಹಂತದಲ್ಲಿ ಏನು ಮಾಡಬೇಕು, will definitely do it. Higher ಲೆವೆಲಲ್ಲಿ ಏನಾದರೂ ಇದ್ದರೆ will I forward it. ಅವ್ರಿಗೆ ಫಾರ್ವರ್ಡ್ ಮಾಡಿ ತಮ್ದು ಏನು ಕೋರಿಕೆಗಳಿದಾವೆ ಅದನ್ನು ನಾವು ಅಟೆಂಡ್ ಮಾಡಿಸ್ತೀನಿ. ಆ್ಯಂಡ್ ಹೇಳಿದ್ರಿ ಹಳೆ ತಹಶೀಲ್ದಾರರಿಗೆ ಒಳ್ಳೆ ಕೋಆಪ್ರೇಷನ್ ನೀಡಿದ್ರಿ ಅಂತೇಳಿ. ಸೊ ಅದಕ್ಕಿಂತ ಹೆಚ್ಚಿನ ಕೋಆಪ್ರೇಷನ್ ಕೊಡಿ. ಹೊಸ ನಾನು ಹೊಸಬನಿದ್ದೀನಿ, ಸೊ ನನಗೆ ಗೊತ್ತಿಲ್ಲ ಹಂಗಿದೇನಿದೆ ಅಂದರೆ. ಬಟ್ ನಾನು ಬಾಗಲಕೋಟೆಯಲ್ಲಿ ಮಾಡಿರೋದು, ಟೂ ಆ್ಯಂಡ್ ಹಾಫ್ ಇಯರಲ್ಲಿ ಮಾಡಿದ್ದೀನಿ.
ಖಂಡಿತ,
ಸೊ ಅವ್ರ ಜೊತೆ ಹೆಂಗೆ ಸಹಕಾರ ಮಾಡಿದ್ರಿ ಅದೇ ಥರ ನನಗೂ ಕೊಡಿ. ನಾನು ಅವ್ರು ಏನು ಸಹಕಾರ ಕೊಟ್ಟಿದ್ರಲ್ಲ ಅದಕ್ಕಿಂತ ಹೆಚ್ಚಿನ ಸಹಕಾರ ಅವ್ರಿಗೆ ಕೊಡ್ತೀನಿ. ಹ್ಮ್, ಏನೇ ಸಮಸ್ಯೆಗಳಿದ್ರು ನೇರವಾಗಿ ನನ್ನ ಜೊತೆ ಬನ್ನಿ.
ತುಂಬ ಧನ್ಯವಾದ.
ಈ ಎರಡು ಇಬ್ರು ಕುತ್ಕೊಂಡ್ಬಿಟ್ಟು ಆ, ಏನೇ ಒಂದು ಸ್ವಲ್ಪ ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ ಕಂಡ್ಕೊಳ್ಳೋಣ ಅಂತ. Okay, thank you.
Thank you sir.